ಹಲೋ ಗೈಸ್, ನಾವು ಬಂದಿರೋ ಇವತ್ತು ಕೂರ್ಮಗಿರಿ ಪುಣ್ಯಕ್ಷೇತ್ರಕ್ಕೆ. ಆಂಜನೇಯ ಸ್ವಾಮಿರೋ ಸ್ಥಳ ಇದು. ಹೋಗ್ಬೇಕು ಈಗ ನಾವು ಅಲ್ಲಿಗೆ. ಇನ್ನು ಕೆಳಗಡೆ ಇದ್ದೀವಿ ಎಂಟ್ರೆನ್ಸಲ್ಲಿ, ಹೋಗೋಣ ಬನ್ನಿ. ಹೋಗ್ತಾ ಇದ್ದೀವಿ ಗೈಸ್. ಫುಲ್ ಆಫ್ ರೋಡು, ಬೈಕರ್ಸ್ಗಳಿಗಂತೂ ಸಕ್ಕತ್ತಾಗಿರೋ ರೋಡ್ ಇದು. ಇಂಥ ರೋಡಾಗ ಆಫ್ ರೋಡ್ ಮಾಡೋಕು ನಾವು ನಮ್ಮ ಸ್ಪ್ಲೆಂಡರ್ ಹಾಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಹಳೆ ಗಾಡಿ ಅದೂ ಹೋಗ್ತೈತೆ. ನಾವು ಆಫ್ ರೋಡ್ ಕಿಂಗ್ನ ಹಾಕೊಂಬಂದಿದ್ದೀವಿ. ನಮ್ಮ ಅಚ್ಚಿ ಓಡಿಸ್ತಾನೆ ಗಾಡಿನ. ಎಲ್ಲ ಫುಲ್ ಆಫ್ ರೋಡಿಂಗ್ ಗೈಸ್, ಮಸ್ತ್ ಐತೆ ಮಾತ್ರ ಜಾಗ ಆಫ್ ರೋಡ್ ಆಫ್ ರೋಡಿಗೆ ಮಾತ್ರ. ಹೆಂಗೈತೆ ಅಂದರೆ ರೋಡು ಮಸ್ತಿದೆ. ಆದರೆ ನಮ್ಮ ಗಾಡಿ ಹತ್ತುತ್ತೋ ಇಲ್ಲ ಅನ್ನೋದೇ ಡೌಟು ನನಗೆ. ಆದರೂ ಹತ್ತುತ್ತೈತೆ, ಏನು ಮಾಡುತ್ತೋ ಅಂತ ಗೊತ್ತಿಲ್ಲ. ಇನ್ನು ಹಳೆ ಗಾಡಿ ಬೇರೆ, ನಮ್ಮ ಗಾಡಿಗೆ ಚೈನ್ ಪ್ಯಾಕೆಟ್ ಬೇರೆ ಹೊಲ್ಟೋಗೈತೆ, ಏನಾಗುತ್ತೆ ಗೊತ್ತಿಲ್ಲ. ನಿಧಾನಕ್ಕೆ ಹತ್ತುತ್ತೈತೆ. ಆದರೂ ನಾವು ಬಿಡಲ್ಲ, ನಮ್ಮ ಗೋಲ್ ರೀಚ್ ಆಗೇ ಆಗ್ತೀವಿ. ಹೋಗ್ತಾ ಇದ್ದೀವಿ ಅದಕ್ಕೇನೆ. ನೋಡಿ ಗೈಸ್, ಮಸ್ತ್ ಐತೆ. ಟರ್ನಿಂಗ್ಗಳು ಜಾಸ್ತಿ ಅವೆ ಇಲ್ಲಿ. ನೋಡ್ರಿ ಗೈಸ್ ಹೆಂಗೈತಿ, ಮಸ್ತ್ ಐತೆ ಗೈಸ್. ಇಂಥ ರೋಡ್ ನಿಮ್ಗೆಲ್ಲೂ ಸಿಗಲ್ಲ ಮೋಸ್ಟ್ಲಿ ಅನ್ಕೊಂತೀನಿ. ಡಿ ಡಿ ಹಿಲ್ಸಲ್ಲೂ ಇಲ್ಲ ಅಂತ ರೋಡು, ಆದರೆ ಇಲ್ಲಿ ಮಾತ್ರ ಮಸ್ತ್ ಐತೆ ಆಫ್ ರೋಡಿಗೆ ಮಾತ್ರ. ನಾವು ಹೋಗ್ತಾ ಇದ್ದೀವಿ. ಗಾಡಿ ಯಾಕೋ ಎಳ್ದಾಡ್ತೈತೆ, ಮ್ಯಾಕ್ ಹತ್ತುತ್ತಾ ಇಲ್ಲ. ಹಳೆ ಗಾಡಿ ಅಲ್ವಾ ಗೈಸ್, ಅದಕ್ಕೆ ಹತ್ತುತ್ತಾ ಇಲ್ಲ. ನೋಡ್ರಿ ನಾವು ನಿಲ್ಸ್ಕೊಂಡು ಇಲ್ಲಿ ಗಾಡಿ ಹತ್ತಲಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಹೋಗ್ತಾ ಇದ್ದೀವಿ ಈಗ ಮ್ಯಾಕ್ಕೆ, ಹೆಂಗೋ ಸಾಹಸ ಮಾಡಿ ಮ್ಯಾಕ್ ಹೋಗ್ತಾ ಇದ್ದೀವಿ. ಗಾಡಿ ಹತ್ತುತ್ತೈತಿ ಈಗ ಮ್ಯಾಕ್ಕೆ. ಅವಲೇ ಫುಲ್ಲು ಜಾರ್ಬಿಡ್ತು ಗೈಸ್, ಟೈರೆಲ್ಲ ಸೌದೋಗೈತೆ, ಅದಕ್ಕೆ ಗಾಡಿ ಎಳ್ದಾಡ್ತಿತ್ತು. ನಾವು ನೋಡ್ಕೊಂಡು ಹಂಗೆ ಮುಂದ್ಕೋದೋ. ನೋಡ್ರಿ ಗೈಸ್ ಮಸ್ತ್ ಐತೆ. ನಮ್ಮ ಗಾಡಿ ನಿಲ್ಸಿದೀವಿ ನೋಡ್ರಿ, ಯಾಕೋ ಹತ್ತಲಿಲ್ಲ ಅಂತ ಇಲ್ಲೇ ನಿಲ್ಸ್ಕೊಂಡು ಒಂದು ಸ್ವಲ್ಪ ಸಾಕಾಯಿತು. ನಾವು ಹಂಗೆ ಹತ್ಕೊಂಡು ಹೋಗೋಣ ಅಂತ ಒಂದು. ಅದು ಏನೇ ಮಾಡೋದು ಗಾಡಿ ಮುಂದ್ಕೋತಿರ್ಲಿಲ್ಲ, ಅದಕ್ಕೆ ನಾನೇ ಸ್ಟಾರ್ಟ್ ಮಾಡ್ಕೊಂಡು ತಳ್ಕೊಂಬರೋಣ ಅಂತ ಬರ್ತಾಯಿದ್ದೀನಿ ಗಾಯ್ಸ್. ಭಾರ ಇರೋದ್ರಿಂದ ನಾಳೆ ಹಾಲು ಹತ್ತು ತಳ್ಕೊಂಡು ಹೋಗೋಕೆ ಆಗಲ್ಲ ಗಾಯ್ಸ್, ಅದಕ್ಕೆ ಹಂಗೆ ನಾನೇ ಸ್ಟಾರ್ಟ್ ಮಾಡ್ಕೊಂಡು ಗೇರ್ ಹಾಕೊಂಡು ತಗೊಂಡು ಹೋಗ್ತಾ ಇದ್ದೀನಿ ಹಂಗೆ ಮೇಲಕ್ಕೆ. ಗಾಡಿ ಹೆವಿ ಐತೆ ಗಾಯ್ಸ್, ತೆಳ್ಳಾಕಂತೂ ಆಯ್ತಿಲ್ಲ ನನ್ನ ಕೈಯಾಗೆ. ಆದರೂ ವ್ಯೂ ನೋಡ್ರಿ ಗೈಸ್, ಮಸ್ತ್ ಐತೆ. ಇನ್ನು ಇಲ್ಲಿ ಕ್ಲೀನಾಗಿ ಕಾಣಲ್ಲ, ಮುಂದ್ಕೋತಿ ಬೆಟ್ಟದ ಮೇಲೆ ಹತ್ತಿದ ಮೇಲೆ ಕ್ಲೀನಾಗಿ ಕಾಣೋದು.
ನೋಡ್ಬೋದು ಗೈಸ್, ಪ್ರೇಮಿಗಳೆಲ್ಲ ಹೆಂಗೆ ಕೆತ್ತವ್ರು ನೋಡಿ ಅವ್ರ ಹೆಸ್ರುಗಳ್ನ. ನಮಗೆ ಯಾರೂ ಇಲ್ಲ ಈ ಥರ ಕೆತ್ತಕ್ಕೆ, ನಮ್ಮ ಐದು ಜನ ಮಸ್ತಿರ್ನ ಬಿಟ್ಟರೆ. ಇವೆಲ್ಲ ನೋಡ್ಕೊಂಡು ಬೇಸತ್ತೋಗ್ಬಿಟ್ಟಿದ್ದೀನಿ ಗೈಸ್. ನೋಡ್ರಿ ಗೈಸ್ ಹೆಂಗೈತಿ. ನಾವೀಗ ಬ ಫೈನಲಿ ಅಲ್ಲಿಗೆ ಬಂದು ಹೋಗ್ತಾ ಇದೀವಿ ಮ್ಯಾಲ್ಗೆ, ಬೆಟ್ಟದ ಮೇಲ್ಕೆ. ನೋಡ್ರಿ ಗೈಸ್, ನೋಡ್ಬೋದು ಅಲ್ಲೇ ಮೇಲೆ ಇರೋ ದೇವಸ್ಥಾನ. ನಮ್ಮ ಗಾಡಿನಲ್ಲಿ ಪಾರ್ಕ್ ಮಾಡಿ ನಾವು ಮ್ಯಾಕ್ ಹೋಗೋಣ ಅಂತ ಹೋಗ್ತಾ ಇದೀವಿ ಈಗ. ಬನ್ನಿ ಹೋಗೋಣ, ಇನ್ನು ನೋಡಿಸ್ತೀನಿ ಅಲ್ಲಿ ಬೇರೆ ಬೇರೆ ಪ್ಲೇಸ್ಗಳಿವೆ. ನಾನು ಹೋಗ್ತಾ ಇದ್ದೀವಿ ಇನ್ನು ಮ್ಯಾಕ್ಕೆ. ಏನು ಮಾಡೋದು ಗೈಸ್, ನಾವು ನಡ್ಕೊಂಡು ಗಾಡಿ ಹತ್ತಲಿಲ್ಲ, ಇಲ್ಲಾಂದರೆ ಬೇಗನೆ ಬರೀವೋ. ಆದರೂ ಫೈನಲಿ ಬಂದಿದ್ದೀವಿ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಈಗ. ಬಿಸಿಲು ಬೇರೆ ಹೆವಿ ಹೊಡಿತಾ ಇತ್ತು. ನಾವು ಹಂಗೆ ಒಂದು ಈ ಕಡೆಗೆ ಕೆಳಿ ಕೆಳಗಡೆ ಅಲ್ಲೆಲ್ಲ ಪ್ಲೇಸ್ ಇನ್ನೊಂದಿದೆ, ಬನ್ನಿ ಅಲ್ಲಿ ನೋಡಿಸ್ತೀನಿ ನಿಮಗೆ. ನೋಡ್ಬೋದು ಸಂಪಿಗೆ ಮರ, ಅದು ನೋಡಿರ್ತೀರ ಅನ್ಕೊಂತೀನಿ ನಾನು. ಕೆಳಗೆ ಇಳ್ಕೊಂಡು ಹೋಗ್ತೀವಿ ಅಲ್ಲಿಗೇನೆ ಈಗ. ಮಸ್ತಿದೆ ಗೈಸ್ ವ್ಯೂ ಮಾತ್ರ ಇಲ್ಲಿಂದ. ನಾವು ಹಂಗೆ ಕೆಳಗೆ ಬಂದು ಈಗ ನೋಡ್ಬೋದು ಅದೇ ಬಂಡೆ. ಇಲ್ಲಿ ಏನು ಮಾಡ್ಕೊಂಡು ಮಾಡ್ತಾಯಿದೆ ಅಂತ ದೇವರೈತೋ ಏನೋ ಗೊತ್ತಿಲ್ಲ ಗೈಸ್. ಮುಂದೆ ಹೋಗ್ಬೇಕು, ನೋಡಬೇಕು. ನೋಡಿದ್ಮೇಲೆ ಹೇಳ್ತೀನಿ ನಾನೇ. ಹೋಗ್ತಾ ಇದ್ದೀನಿ ಈಗ ಅಲ್ಲಿ ಏನೋ ಮೋಸ್ಟ್ಲಿ ಅಡುಗೆ ಮಾಡಕ್ಕೆ ಅಡುಗೆ ಮಾಡ್ಬೋದು ಗೈಸ್ ಇಲ್ಲಿ. ದೇವ್ರ ದೇವ್ರ ಕಾರ್ಯ ಮಾಡಿ ಅಡುಗೆ ಮಾಡೋದು ಅನ್ಕೊಂತೀನಿ. ಇಲ್ಲೊಂದು ದೇವಸ್ಥಾನ ಇತ್ತು ಹಳೇದು, ಅದನ್ನು ನೋಡೋಣ ಅಂತ ಬಂದ ಈಗ ಈ ಕಡೆಗೆ. ನೋಡ್ಬೋದು ಹಳೆ ದೇವಸ್ಥಾನ ಇದು. ಒಳಗೆ ಹೋಗ್ತೀನಿ ಈಗ. ನೋಡಿ ಗೈಸ್ ಹೆಂಗೈತೆ ದೇವಸ್ಥಾನ, ಹಳೇದು ಹಳೇದಾಗ್ಬಿಡೈತೆ ಪೂರಾ. ನಾವು ನೋಡ್ಕೊಂಡು ನಿಂತ್ಕೋಣ ಅನ್ಕೊಂಡು ಇಲ್ಲೆಲ್ಲ ಪ್ರೇಮಿಗಳು ಎಲ್ಲಿ ನೋಡಿದ್ರು ಪ್ರೇಮಿಗಳ ಹೆಸರೇ ಇದೆ. ಎಲ್ಲ ಬಿದ್ದೋಗೈತೆ ಗೈಸ್ ಇದು ದೇವಸ್ಥಾನ. ನಾವು ಜಾಸ್ತಿ ಹೊತ್ತಿರೋದು ಬೇಡ ಅಂತ ಹಂಗೆ ಮುಂದ್ಕೋಣ ಅಂತ ಹೋಗ್ತಾ ಇದ್ದೀವಿ ಈಗ. ನೋಡ್ಬೋದು ಬಂಡೆ ಎಲ್ಲ ಹೆಂಗಿದೆ ಅಂತ. ನಾನು ಈ ಕಡೆ ನೋಡಿರಲಿಲ್ಲ ಯಾವ ಯಾವತ್ತೂ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಕಡೆ ಜಾಗನ. ನಾವು ಬಂದಾಗೆಲ್ಲ ಹಂಗಾಸಿ ರೋಡ್ ಡೈರೆಕ್ಟ್ ಡೋರ್ ರೋಡಾಗೆ ಹೊರ್ಟೋಗ್ತಿದ್ದ ಮ್ಯಾಕೆ ದೇವಸ್ಥಾನಕ್ಕೆ. ಈಗ ಮೆಟ್ಲು ಕಟ್ಸಿರೋದ್ರಿಂದ ಕೆಳಗೆ ಬರೋಕ್ಕೂ ಕೆಳಗಡೆ ಈ ಥರ ಪ್ಲೇಸ್ ಇದೆ ಅಂತ ಗೊತ್ತಾಯಿತು. ಈಗ ಹಂಗೆ ಮ್ಯಾಕ್ ಹತ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಗೈಸ್. ಮೆಟ್ಲು ಹತ್ತೋ ಅಷ್ಟೊತ್ತಿಗೆ ಸಾಕಾಗೋಯ್ತದೆ ಗೈಸ್. ನೋಡ್ರಿ ಗೈಸ್ ಹೆಂಗೆ ಕಾಣಿಸ್ತದೆ ಎಲ್ಲ.
ನಾನು ಹಂಗೆ ಸಾಹಸ ಮಾಡಿ ಮ್ಯಾಕ್ ಹತ್ತೋಣ ಅಂತ ಹತ್ತಾ ಇದ್ದೀನಿ ಈಗ. ಅಲ್ಲಿ ಮ್ಯಾಗಡೆ ಗಂಗೆ ಪೂಜೆ ಮಾಡ್ತಾರೆ, ಪೂಜೆ ಮಾಡೋ ಜಾಗ ಇದೆ ಅಂತೆ ಗೈಸ್. ಅಲ್ಲೂ ನೋಡೋಣ ಅಂತ ಹೋಗ್ತಾ ಇದ್ದೀವಿ ಈಗ. ನಾನು ಆ ಕಡೆ ಮೇಲೆ ಮ್ಯಾಗಡೆ ಎಲ್ಲೂ ನೋಡಿಲ್ಲ ಆ ಥರ ಪ್ಲೇಸ್ನ. ನಾನು ಡೈರೆಕ್ಟು ದೇವಸ್ಥಾನ ತಗೋ ಹೋಗ್ತಿದ್ದೆ ಹಂಗಾಸಿ. ನಮ್ಮ ಅಜ್ಜಿ ಹೇಳ್ದ ಇಲ್ಲಿ ಆ ಥರ ಪ್ಲೇಸ್ ಐತೆ ಅಂತ, ಅದಕ್ಕೆ ನೋಡೋಕೆ ಬಂದಿದ್ದೀವಿ. ನೋಡ್ಬೋದು ಗೈಸ್ ಹೆಂಗೈತೆ ನೋಡ್ರಿ. ಎಲ್ಲ ಗಂಗೆ ಪೂಜೆ ಮಾಡೋರೆ, ಸ್ನಾನನೂ ಮಾಡ್ತಾರೆ ಗೈಸ್ ಇಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗೋ ಮುಂಚೆ. ನೋಡ್ಬೋದು ನೀರು ಸಕ್ಕತ್ತಾಗವೆ ನೋಡಿ ಗೈಸ್. ಇಲ್ಲೆಲ್ಲ ಪೂಜೆ ಮಾಡೋರು ಯಾರೋ. ನೋಡ್ಬೋದು ವ್ಯೂ ಮಾತ್ರ ಮಸ್ತ್ ಐತೆ ಗೈಸ್. ಇದೆಲ್ಲ ಆ ಕಡೆ ನಮ್ಮೂರು, ನಮ್ಮೂರು ಬಿಟ್ಟು ಒಂದು ಆರು ಕಿಲೋಮೀಟ್ರ್ ದೂರ ಬಂದಿದ್ದೀವಿ ಈಗ. ನೋಡ್ರಿ ಗೈಸ್ ಹೆಂಗೈತಿ, ಬಿದ್ದರೆ ಮಾತ್ರ ಸ್ಪಾಟು ಗೈಸ್. ನೋಡ್ಬೋದು ಎಷ್ಟು ಹೈಟ್ ಐತೆ ಅಂತ. ನಾವು ಹಂಗೆ ಇದನ್ನ ನೋಡ್ತಾ ಹೋಗೋಣ ಮುಂದಕ್ಕೆ ಬೇರೆ ಪ್ಲೇಸ್ ಕಡೆಗೆ ಅಂತ ಹೋಗ್ತಾ ಇದ್ದೀವಿ ಈಗ. ಗೈಸ್ ನೀವು ಬಂದ್ರೂ ಈ ಕಡೆ ಬಾ ಕಮ್ಮಿ ದಾಟ ಹೋಗಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಜಾರ್ತದೆ. ಈಗ ಫೈನಲಿ ಈಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದು ವೆಂಕಟೇಶ್ವರ ಸ್ವಾಮಿ, ನಮ್ಮ ಅಚ್ಚ ಇದು ದೇವಸ್ಥಾನ, ಇದು ವೆಂಕಟೇಶ್ವರ ಸ್ವಾಮಿದು. ಅಲ್ಲಿಗೂ ಹೋಗ್ತೀನಿ ಈಗ. ಇದು ಏನು ಅಂತ ನನಗೂ ಗೊತ್ತಿಲ್ಲ ಗೈಸ್, ಕಂಬ ನಂಗೆ ಅದು ಹೆಸರು ಗೊತ್ತಿಲ್ಲ. ಇದು ಸಮುದಾಯ ಭವನ, ನೀವೆಲ್ಲ ಕೇಳಿರ್ತೀರ ಅನ್ಕೊಂತೀನಿ. ನಾವೀಗ ದೇವಸ್ಥಾನ ಹತ್ರ ಬಂದಿದ್ದೀನಿ. ದೇವ್ರು ನೋಡ್ಬೋದು ನೀವು, ಒಳಗಡೆ ಇದೆ. ನಾವು ಬರೋ ಅಷ್ಟೊತ್ತು ಬಾಗಿಲು ಹಾಕ್ಬಿಟ್ಟಿದ್ರು ಗೈಸ್, ಇಲ್ಲ ದರ್ಶನ ಮಾಡ್ಬೋದಾಗಿತ್ತು. ಬರೋದು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ದರ್ಶನ ಮಾಡ್ಕೊಂಡೆಲ್ಲ ಹಂಗೆ ಒಂದು ಕೈ ಮುಗಿದು ಮುಂದ್ಕೋತಾ ಇದ್ದೀನಿ. ನಮ್ಮ ಅಸ್ತಿರ್ ನಿಂತಾರಲ್ಲ ಅಲ್ಲಿ ನೋಡಿ ಗೈಸ್, ಎಲ್ಲ ಇದೆ ಇಲ್ಲಿ ವ್ಯವಸ್ಥೆ. ಇದು ಲಕ್ಷ್ಮೀ ದೇವಿ ಮತ್ತು ಅಣ್ಣಮ್ಮ ದೇವಿ ದೇವಸ್ಥಾನ. ಇಲ್ಲೆಲ್ಲ ಕುಂತ್ಕೊಳೋ ಜಾಗ ಎಲ್ಲ ಇದೆ ಗೈಸ್. ನಾನು ಅವಾಗಲೇ ಹೇಳಿದೆ ಸಮುದಾಯ ಭವನ ಅಂತ, ಇದೇನು ಅಂತ ಗೊತ್ತಾಗಲಿಲ್ಲ ಗೈಸ್. ಎಲ್ಲ ಕುಂತ್ಕೊಳೋ ವ್ಯವಸ್ಥೆ ಇದೆ. ನಾವು ಹಂಗೆ ಮುಂದ್ಕೋಣ ಅಂತ ಹೋಗ್ತಾ ಇದ್ದೋ. ಇಲ್ಲೊಂದು ಆ ಲಕ್ಷ್ಮೀ ದೇವರು ಮತ್ತು ಅಣ್ಣಮ್ಮ ದೇವಿ ದೇವಸ್ಥಾನ ಇತ್ತು, ಅಲ್ಗೋಗೋಣ ಅಂದ್ಕೊಂಡು ಬಾಗ್ಲಾಕ್ಬಿಟ್ಟಿತ್ತು ಗೈಸ್. ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹಂಗೆ ಮುಂದ್ಕೋಣ ಅಂತ ಹೋಗ್ತಾ ಇದ್ದೀವಿ.
ಅಲ್ಲಿ ಕೆಳಗಡೆ ಇದರಲ್ಲಿ ಕಲ್ಲಲ್ಲಿ ಆಂಜನೇಯನ ಕೆತ್ ಕೆತ್ತವ್ರಂತೆ ಗೈಸ್, ಅದು ನೋಡೋಣ ಅಂತಲೇ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ನಮಗದು ಕೆತ್ತೋರೋ ಇಲ್ಲ ಅದೇ ಸೃಷ್ಟಿ ಆಗೈತೆ ದೇವರು ಅಂತ. ನಾವು ಹಂಗೆ ನೋಡ್ತಾ ಕೆಳಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಅನ್ನದಾಸೋಹ ನಡೀತದೆ ಅಂತೆ ಗೈಸ್, ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಈಗ ನಮ್ಮ ಅಚ್ಚ ಕಾಯ್ಕೊಂಡು ನಿಂತ್ಬಿಟ್ಟವನಲ್ಲಿ, ನೋಡ್ಬೋದು ನೀವು. ಒಳಗಡೆ ನೋಡಿಸ್ತೀನಿ ಬನ್ನಿ. ನೋಡ್ರಿ ಗೈಸ್ ಹೆಂಗೈತೆ. ಇಷ್ಟಿದ್ರೆ ಸಾಕು ಗೈಸ್ ಊಟ ಮಾಡೋಕ್ಕೆ. ನೋಡ್ಬೋದು ಒಳಗಡೆ ಎಷ್ಟು ಕ್ಲೀನಾಗಿ ಮಡಿಕೊಂಡವ್ರೆ ಅಂತ. ಈಗ ಆಂಜನೇಯ ಐತಲ್ಲ ಗೈಸ್, ಆ ಪ್ಲೇಸಿಗೆ ಹೋಗೋಣ ಅಂತ ಹೋಗ್ತಾ ಇದೀವೆಲ್ಲ. ಅಲ್ಲೇ ಇರೋದು ಗೈಸ್, ಕಾಣಿಸ್ತೈತಲ್ಲ ಅದೇ. ನಾನು ನಮ್ಮ ಅಚ್ಚ ಎಲ್ಲ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಅವನೇ ನೋಡಿರೋದಂತೆ ಗೈಸ್, ಅದಕ್ಕೆ ಅವನ್ನೇ ಕರ್ಕೊಂಡು ಮುಂದೆ ಬಿಟ್ಟಿದ್ದೀನಿ, ಹೋಗಿ ತೋರಿಸ್ಲಿ ಅಂತ ಜಾಗನ. ಎಲ್ಲ ಗಿಡ ಬೆಳ್ಕೊಂತ್ಬಿಟ್ಟಿದೆ ಗೈಸ್, ಹೆಂಗೆ ಇಳಿಯೋದು ಅಂತಲೇ ಗೊತ್ತಾಗ್ತಿಲ್ಲ. ನಾವು ಹಂಗೆ ಮುಂದ್ಕೋಣ ಅಂತ ಹೇಳ್ಬಿಟ್ಟು ಇಳ್ದೋ. ನಮ್ಮ ಅಚ್ಚ ಇಳಿತಾವನೆ ಇನ್ನ ಕೆಳಗಡೆ ಮುಳ್ಳಗೆ ಜಾಗ ಮಾಡ್ತಾವನೆ. ನಾವು ಹಂಗೆ ಸಾಹಸ ಮಾಡಿ ಕಲ್ ಮೇಲೆ ನಿಂತ್ಕೊಂಡು ಎಗರೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅವನು ಇಳಿತಾನೆಲ್ಲ ಇಳಿಯೋ ಅಂದರೆ ಈಗ ಎಗರದ ನೋಡ್ರಿ. ನಾನೀಗ ಎಗರ್ತೀನಿ. ನಿಂತ್ಕೊಳಕ್ಕೂ ಜಾಗ ಇಲ್ಲ ಗೈಸ್ ಇಲ್ಲಿಗೆ ಬಂದರೆ ಹುಷಾರಲ್ಲಿ ಹುಷಾರಾಗಿ ಆ ಕಡೆ ಅನ್ಸಿಂದ ರೋಡ್ ಐತೆ, ಹಂಗಸ್ ಬರ್ಬೇಕು ನೀವು. ಈಗ ಅಲ್ಲೆಲ್ಲ ಪಾರ್ ಮಾಡ್ಕೊಂಡು ಮುಳ್ಳೆಲ್ಲ ದಾಟ್ಕೊಂಬಂದು ಫೈನಲಿ ಬಾಸ್ ಬಾಸ್ನ ನೋಡೋಕೆ ಬರ್ತಾಯಿದ್ದೀವಿ. ಹೆಂಗೋ ಸಾಹಸ ಮಾಡಿ ಎಲ್ಲ ಬಂದು ಆಂಜನೇಯಂದು ದರ್ಶನ ಐತೆ ಹೆಂಗೋ. ನೋಡಿರಿ ಗೈಸ್ ಹೆಂಗೆ ಕೆತ್ತೋರೆ ಅಂತ. ಇಲ್ಲಿ ಈ ಥರ ಕಲ್ಲ ಕೆತ್ತೋದು ರೇರು ಗೈಸ್. ನನಗೆ ಏನು ಕ್ಲೀನಾಗಿ ಗೊತ್ತಿಲ್ಲ, ಕೆತ್ತಿರೋದು ಇಲ್ಲ ಅದೇ ಸೃಷ್ಟಿ ಹಂಗೆ ಸೃಷ್ಟಿಯಾಗಿರೋದಂತ ಗೊತ್ತಿಲ್ಲ ಗೈಸ್. ಇದು ಎಲ್ಲ ಪೂಜೆ ಮಾಡೋರೆ ನೋಡ್ಬೋದು. ವ್ಯೂ ಮಾತ್ರ ಸಖತ್ತಾಗೈತೆ ಗೈಸ್. ನಾನು ನಮ್ಮ ಅಚ್ಚ ಅಲ್ಲಿ ನಿಂತ್ಕೊಂಡು ನೋಡ್ತಿದ್ದೀವಿ, ಆ ಕಡೆ ಎಲ್ಲ ನಾವು ಹೋಗಿ ಜಾಗ ಐತೆನೋ ಬೇರೆ ಪ್ಲೇಸ್ ಏನಾನ ಐತೆನಾ ಅಂತ. ಇದು ಇಲ್ಲೇ ಸಿಕ್ತು ಗೈಸ್, ಬೆಟ್ಟನೆಲ್ಲಿಕಾಯಿ ಅಂತಾರೆ ಇದನ್ನು. ತಿನ್ಕೊಂಡು ಹಂಗೆ ಮುಂದ್ಕೋಗಿ ಇಲ್ಲಿ ನಾಗದೇವತೆ ಐತಂತೆ ಗೈಸ್, ಅದನ್ನ ನೋಡೋಣ ಅಂತ ಮ್ಯಾಕ್ ಹೋಗ್ತಾ ಇದೀವಿ ಈಗ. ಕ್ಲೀನಾಗೆಲ್ಲ ಹತ್ಬೇಕು ಗೈಸ್, ಇಲ್ಲಾಂದರೆ ಜಾರ್ ಬಿದ್ದೋಗ್ತೀವಿ, ಕಲ್ಲೊಂದು ಸ್ವಲ್ಪ ಸ್ಲಿಪ್ ಆಗುತ್ತೆ.
ಹೆಂಗ ಬಂದ ಗೈಸ್ ಮೇಲಕ್ಕೆ. ನೋಡ್ರಿ ಗೈಸ್ ಹೆಂಗೈತೆ ದೇವಸ್ಥಾನ ನೋಡ್ಬೋದು. ಒಳಗಡೆ ದೇವರು ದೇವರಿದೆ ಒಳಗಡೆ. ಇದು ನಾಗ ದೇವತೆ ಅಂತಾರೆ ಗೈಸ್. ಎಲ್ಲ ಹಂಗೆ ಕೈ ಮುಕ್ಕೊಂಬಿಡಿ, ನಾವು ಹಂಗೆ ಮುಂದ್ಕೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಬೇರೆ ಕಡೆಗೆ ಇನ್ನೊಂದು ಬೇರೆ ದೇವಸ್ಥಾನ ನೋಡ್ಸೋಣ ಅಂತ. ನೋಡ್ಬೋದು ವ್ಯೂ ಮಾತ್ರ ಸಖತ್ತಾಗೈತೆ ಗೈಸ್. ಇನ್ನು ಲಾಸ್ಟ್ ಸತಿ ದೇವ್ರನ್ನ ನೋಡ್ಕೊಂಡು ಹಂಗೆ ಹೋಗ್ಬಿಡೋಣ ಅಂತ ಫೈ ಲಾಸ್ಟ್ ಸತಿ ಕೈ ಮುಕ್ಕೊಂಡು ಹಂಗೆ ವಾಪಸ್ ಹೋಗ್ತಾಯಿದ್ದೀವಿ ಗೈಸ್. ಈಗ ನೋಡ್ಬೋದು ಒಳಗಡೆ ಎಲ್ಲ ಪೂಜೆ ಮಾಡೋರೆ. ಎಲ್ಲ ದೇವಸ್ಥಾನ ಕ್ಲೋಸ್ ಆಗಿತ್ತು ಗೈಸ್, ಇದೊಂದೇ ದೇವಸ್ಥಾನ ಓಪನ್ ಆಗಿದ್ದಿದ್ದು. ನಾವು ಹಂಗೆ ಕೈ ಮುಕ್ಕೊಂಡು ಒಂದ್ಸತಿ ವ್ಯೂ ನೋಡ್ಬಿಟ್ಟು ನಿಮ್ಮ ನೀವು ನೋಡ್ಬೋದು. ವ್ಯೂ ಮಾತ್ರ ಸಕ್ಕತ್ತಾಗೈತೆ. ಈಗ ಹೋಗೋಣ ಅಂತ ಅಂದರು ಹುಡುಗರು, ಅದಕ್ಕೆ ವಾಪಸ್ ಹೋಗ್ತಾಯಿದ್ದೀವಿ. ಅಲ್ಲಿ ನೋಡ್ಬೋದು.
ಓಕೆ ಬಾಯ್ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ದೇವಸ್ಥಾನ ನಿಮಗೂ ತೋರಿಸಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮತ್ತು ಒಂದು ಕೆಗೆ ಒಂಚೂರು ಹತ್ರನೇ ಇದ್ದೀವಿ, ಬೇಗ ಕಂಪ್ಲೀಟ್ ಮಾಡಿರಿ ಅಂತ ಕೇಳ್ಕೊಂತೀನಿ. ಬಾಯ್.